ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasvibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ದೀಪಗಳ ಬೆಳಕು ನಿಮ್ಮ ಜೀವನದಲ್ಲಿ ಸಂತೋಷವನ್ನು ಹರಡಿಸಲಿ, ಭವಿಷ್ಯದ ಹೊಸ ಭರವಸೆಗಳನ್ನು ತುಂಬಲಿ. ನಿಮ್ಮ ಬದುಕಿನ ಹಾದಿಯಲ್ಲಿದ್ದ ಅಡೆತಡೆಗಳು ಬೆಳಕಿನ ಹಬ್ಬದಲ್ಲಿ ನಿವಾರಣೆಯಾಗಲಿ, ನಿಮ್ಮ ಇಷ್ಟಾರ್ಥಗಳೆಲ್ಲ ಸಿದ್ಧಿಯಾಗಲಿ. ಸರ್ವರಿಗೂ ಬೆಳಕಿನ ಹಬ್ಬದ ಹಾರ್ದಿಕ ಶುಭಾಶಯಗಳು. ಕಂಡ ಕಂಡವರಲ್ಲಿ ಆಶ್ರಯ ಕೋರಿ ನಿರಾಶರಾಗಿ ಕೊನೆಗೆ ದೇವರಿಗೆ ಶರಣಾಗುವ ಬದಲು ಮೊದಲಿನಿಂದಲೇ ದೇವರ ಸೇವೆಯಲ್ಲಿ ತೊಡಗಿಸಿಕೊಳ್ಳುವುದು ಉತ್ತಮ. ಅನ್ಯರಿಗೆ ಆಶ್ರಯ ನೀಡುವುದು ಇನ್ನೂ ಅತ್ಯುತ್ತಮ. ಹೌದಲ್ಲೇನ್ರಿ? ಈಗೇನು ಮಾಡ್ಲಿಕತ್ತೀನಿ ಅಂತಂತೀರೇನ್ರಿ? ನೀವು ನೋಡಿದ ತಕ್ಷಣನೇ ಗೊತ್ತಾಗ್ತದ, ಈ ವಿಡಿಯೋ ಇವತ್ತಿಂದಲ್ಲ, ನಿನ್ನೆ ವಿಡಿಯೋ ಬಂದಿಲ್ಲ ಅಂದ್ರೆ ಇದು ಮೊದಲನೇ ದಿವಸ. ದೀಪಾವಳಿ ಯಾವಾಗ ಶುರು ಆಯ್ತೋ ಅಂದ್ರೆ ದ್ವಾದಶಿ ವಿಡಿಯೋ, ಸಾಯಂಕಾಲದ ವಿಡಿಯೋ ನೋಡ್ರಿ. ಯಮದೀಪವನ್ನು ಹಚ್ಚಲಿಕತ್ತೀನಿ ದಕ್ಷಿಣಾಭಿಮುಖವಾಗಿ. ಅಲ್ಲಿಂದಾನೇ ಒಂಚೂರು ಚೂರು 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 ದೀಪಾವಳಿ ವೈಬ್ಸನ್ನು ನೋಡ್ಕೋತ ನಮ್ಮನೆ ದೀಪಾವಳಿ ಆಚರಣೆ ಹೆಂಗಾಯ್ತು ಅಂಥೇಳಿ ನೋಡಕ್ಕಿಂತ್ರಿ. ಹಂಗೆ ನಿಮ್ಮನೆ ಹಬ್ಬನೂ ಹೆಂಗಾಯ್ತು ಅಂಥೇಳಿ ನನ್ನ ಜೊತೆ ಶೇರ್ ಮಾಡ್ಕೋತೀರಲ್ಲ. ಖರೇನೆ ನೋಡ್ರಿ, ದೀಪಾವಳಿ ಹಬ್ಬನೇ ಅಂದ್ರೆ ಹೆಂಗೆ ನಾವು ಚಂದ ಚಂದ ಅರ್ಬಿ ಹಾಕೊಂಡು ತಯಾರಾಗೋದು, ಹಾಗೆ ದೇವರ ಪೂಜೆ, ಅಂಗಡಿ ಇದ್ದವರ ಅಂಗಡಿ ಪೂಜೆ, ಆ ಪೂಜೆ ಈ ಪೂಜೆ ಎಷ್ಟು ಇರ್ತಾವ ಅಂದ್ರೆ ಭಕ್ತಿ ಭಾವದ ಜೊತೆಗೆ ನಾವು ಕೂಡ ಸಂತೋಷದಿಂದ ಇರುವುದು, ಹೌದಲ್ಲೇನ್ರಿ? ಇಲ್ಲೊಂದು ಏನು ಮಾಡ್ಲಿಕತ್ತೀನಿ ಅಂತೀರೇನ್ರಿ? ಇಲ್ಲಿ ನೋಡ್ರಿ, ಒಂದು ಪಾರ್ಸಲ್ ಬಂತು ನಮ್ಮ ಮನೆಗೆ. ಈಗಂತೂ ಎಲ್ರಿಗೂ ಅಡ್ರೆಸ್ ಸಿಕ್ಬಿಟ್ಟದ, ಹಿಂಗಾಗ್ಬಿಟ್ಟದ. ಇದನ್ನು ಜಸ್ಟ್ ಸಂತೋಷವನ್ನು ನಾವು ಯಾವಾಗಲೂ ಇನ್ನೊಬ್ಬರ ಜೊತೆ ಶೇರ್ ಮಾಡ್ಕೋಬೇಕು ಅಂತದಲ್ಲ, ಹಂಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ, ನೀವು ಕೂಡ ಖುಷಿ ಪಡ್ರಿ ಅಷ್ಟೇ. ಇದು ಮತ್ತು ಇವ್ರು ಕಳಿಸ್ಯಾರಂತ ನೀವು ಕೂಡ ಎಲ್ಲರೂ ಕಳಿಸ್ಬೇಕು ಅದೆಲ್ಲ ಏನೂ ಇಲ್ರಿ. ಇದು ಜಸ್ಟ್ ಶೇರ್ ಮಾಡ್ಕೊಳಕತ್ತೀನಿ, ಯಾಕಂದ್ರೆ ನನಗೆ ಒಂದೆರಡು ವಿಚಾರಗಳು ಬಂದು ಇದನ್ನು ಶೇರ್ ಮಾಡ್ಕೊಳಕತ್ತೀನಿ. ಮತ್ತು ಬೇರೆಯವರು ನಮಗೂ ಕಳಿಸ್ಲಿ ಅಂತ ತೋರಿಸ್ಲಿಕತ್ತಾರೇನೋ, ಎರಡು ವಿಚಾರಗಳು ಎಲ್ಲರಲ್ಲಿಯೂ ಬರ್ತಿರ್ತಾವ. ಅಂದ್ರೆ ಆಲೋಚನೆಗಳು ನಮಗೆ ಬಿಟ್ಟದ್ದು. ಆದ್ರೆ ಅವ್ರಿಗೆ ಕಳಿಸಿದವ್ರಿಗೆ ಅನಿಸಿರ್ತದ, ಇವ್ರು ನೋಡು ನಾವು ಕಳಿಸಿದ್ವಿ ಒಂಚೂರು ಹೆಸರು ತಗೊಳ್ಳಿಲ್ಲ ಅಂತನೂ ಎರಡೂ ಇರ್ತಾವ. ಅದಕ್ಕೆ ನಮ್ಮ ಆಲೋಚನೆಗಳು ಯಾವಾಗಲೂ ಧನಾತ್ಮಕವಾಗಿಯೇ ಇರಲಿ. ಈ ಸಂತೋಷದಲ್ಲಿ ನೀವು ಕೂಡ ಭಾಗಿಯಾಗಲಿ ಅಂತ ತಿಳ್ಕೊಂಡು ಈ ಪಾರ್ಸಲ್ ನೋಡ್ರಿ, ಬಾಗಲಕೋಟೆ ಭಾಗ್ಯಶ್ರೀ ಅವರು ತಮ್ಮ ಕೈಯಿಂದಾನೇ ನನಗೆ ಈ ಫರಾಳ ಕಳಿಸ್ಯಾರ್ರಿ. ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ಯಾಕಂತಂದ್ರೆ ತವರು ಮನೆ ಉಡುಗೊರೆ ಬಂದಷ್ಟೇ ಖುಷಿ ಆಯಿತು. ಟೇಸ್ಟು ಕೂಡ ಸೂಪರ್ ಆಗಿ ಆಗ್ಯಾವ. ಭಾಗ್ಯಶ್ರೀ ಅವರ, ಈ ವಿಡಿಯೋ ಮೂಲಕ ನಿಮಗೆ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಈಗ ಎಲ್ಲರೂ ಬಿಜಿ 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 ಬಿಜಿ. ನನ್ನ ಹಿಡಿದು ಹೇಳ್ತೀನಿ, ಮನೆಯೊಳಗೆ ಮಾಡಲಿಕ್ಕೆ ಒಂದು ಎಷ್ಟೋ ಟೈಮನ್ನು ತಗೋತಿರ್ತದೆ. ಅಂಥದ್ರೊಳಗೆ ನೀವು ಮಾಡಿ ಮತ್ತೆ ಪಾರ್ಸಲ್ ಕಳಿಸೋದಂದ್ರಂತೂ ಅದಕ್ಕೆ ಬಹಳಷ್ಟು ಟೈಮ್ ತಗೋತದ. ನನಗೆ ಗುರ್ತದ, ಅದು ಸಾಮಾನ್ಯವಾದ ಕೆಲಸ ಅಲ್ಲ. ಅದಕ್ಕೆ thanks ರೀ. ಮತ್ತು thanks ಅಂತ ಹೇಳೀನಿ ಅಂತಂದು ಎವ್ರಿ ಟೈಮು ನೀವು ಕಳಿಸ್ಬೇಕು ನನಗಂತ ಇಲ್ಲ. ನೀವು ಒಂದು ಸಾರಿ ಕಳಿಸಿದ್ದೇ ನನಗೆ, ಅದನ್ನೇ ನಾನು ಹೆಂಗೆ ನಿಮಗೆ ತೀರಿಸ್ಬೇಕು ಅಂತ ನನಗೂ ತಲೆ ಒಳಗಿರ್ತದೆ. ಅದ್ರ ಸಲುವಾಗಿ ಈ ಎಲ್ಲವೂ ಟೇಸ್ಟ್ ಆಗಿದ್ದು ಈ ವಿಡಿಯೋ ಮೂಲಕ thanks ಹೇಳಿದೆ. ನೋಡ್ರಿ, ಈಗ ನೋಡ್ಲಿಕ್ಕತ್ತದ್ದು ಇವತ್ತಿನ ಪೂಜೆ. ಮತ್ತು ಈ ಚಾತುರ್ಮಾಸ ರಂಗೋಲಿದು ಎಲ್ಲಿ ಇಟ್ಟಿರ್ತಿದ್ದೆ ಅಂತಂದ್ರೆ, ಈಗೇನು ನಾವು ಈ ಕಡೆ ಸೈಡು ಬಾಜು ರೂಮ್ನ್ಯಾಗ ಏನು ನಾನು ದೀಪಾವಳಿ ಪೂಜೆ ಎಲ್ಲ ಮಾಡ್ತೀನಲ್ರಿ, ಅಲ್ಲಿ ಇಟ್ಟಿರ್ತಿದ್ದೆ. ಯಾಕಂದ್ರೆ ಇದು ಕಟ್ಟಿ ಏನಾಗ್ಬಿಡ್ತದ, ಸಣ್ಣದಾಗ್ಬಿಡ್ತದ. ನಮ್ಮ ಮನೆಯವರು ಇದು ರಂಗೋಲಿ ಎಲ್ಲ ನಾ ಪೂಜೆ ಮಾಡ್ಬೇಕಾದ್ರೆ ಎಲ್ಲ ರಂಗೋಲಿ ಮೇಲೆಲ್ಲ ನೀರು ಬೀಳ್ತಾವೆ, ನೀರು ಬೀಳಿಸ್ಬೇಡಂತಿ ನೀನು ಅಂತೇಳಿ ಹಿಂಗೆ ದಿನನಿತ್ಯ ಒಂಚೂರು ಚಿಟ್ ಚಾಟ್ ಇರ್ತದ್ರಿ. ಹಾಗಾಗಿ ಅದಕ್ಕೆ ಅದು ನಾವು ಆ ಕಡೆ ಸೈಡ್ ತೆಗೆದಿಟ್ಟಿರ್ತೀನಿ. ಮತ್ತು ಏಕಾದಶಿ ರಂಗೋಲಿ ಅಂತೂ ಫುಲ್ ಕಟ್ಟಿನೇ ತುಂಬಿಟ್ಟಿರ್ತದ. ಆವಾಗ ದ್ವಾದಶಿನೂ ತೆಗಿತಿರಂಗಿಲ್ಲ, ಆವಾಗ ಭಾಳ ಪ್ರಾಬ್ಲಮ್ ಆಗಿಬಿಡ್ತದೆ ಅವರಿಗೆ. ನಿಮ್ಮ ಜೊತೆ ಸಾಕಷ್ಟು ಸಾರಿ ಶೇರ್ ಮಾಡ್ಕೊಂಡಿನಿ. ದೀಪಗಳ ಆವಳಿ, ದೀಪಾವಳಿ, ದೀಪಗಳ ಸಾಲು ಸಾಲಾಗಿ ದೀಪಗಳನ್ನು ಹಚ್ಚುವುದು, ದೀಪದಿಂದ ದೀಪಕ್ಕೆ ಹಚ್ಚುವುದು, ಇದರ ಅರ್ಥಗಳು ಸಾಕಷ್ಟು ಸಾಕಷ್ಟು. ಅಂದ್ರೆ ನಾವು ದೀಪ ಹಚ್ಚಬೇಕಾದ್ರೆ ಒಂದು ದೀಪದಿಂದ ಒಂದು ದೀಪ ಏನು ಹಚ್ತಿರ್ತೀವಲ್ರಿ, ಅವಾಗ ತಲೆ ಒಳಗೆ ಏನಿರ್ತದ್ರಿ? ಏನೂನೇ ಇರಂಗಿಲ್ಲ. ಅಂದ್ರೆ ಮನಸ್ಸು ಉಲ್ಲಾಸವಾಗಿರ್ತದ, ಖುಷಿ ಇರ್ತದ. ಕಣ್ಣುಗಳಿಂದ ನಾ ದೀಪವನ್ನು ನೋಡ್ತಿರ್ತೀವಿ, ಏನೋ ಒಂದು ಗೊತ್ತಿರ್ಲಾರ್ದೆ ಆನಂದವನ್ನು ನಾವು ಹೊಂದ್ತಿರ್ತೀವಿ. ಅಂದ್ರೆ ಒಂದು ದೀಪ ನಮಗೆ ಎಷ್ಟು ಸಂತೋಷವನ್ನ ಕೊಡ್ತದ, ಅದನ್ನ ನಮ್ಮ ಜೀವನದಲ್ಲಿ ನಾವು ಅಳವಡಿಸಿಕೊಳ್ಬೇಕು. ಅಂದ್ರೆ ನಮ್ಮ ಜೊತೆ ಯಾರಾದರೂ ಮಾತಾಡಿದಾಗ ಅವರಿಗೆ ಖುಷಿ ಆಗ್ಬೇಕೇ ವಿನಃ ಅವ್ರಿಗೆ ನಮ್ಮ ಮನಸ್ಸಿನಿಂದ ನೋವಾಗಬಾರ್ದು ಅನ್ನೋದೇ ನನ್ನ ಸಿದ್ಧಾಂತ. ನೀವು ಎಲ್ಲರೂ ಅವರೇ ಇದ್ದೀರಿ, ನನಗೆ ಗುರ್ತದ. ನಮ್ಮ ಫ್ಯಾಮ್ಲಿಯರ್ಸು ಕೂಡ ಹಂಗೆ ಇದ್ದಾರೆ. ಯಾಕಂದ್ರೆ ಈಗ ನಾನು ಸೀರೆದು ಪಾರ್ಸಲ್ ಅದು ಎಲ್ಲ ಮೆಸೇಜ್ ಬಂದಿರ್ತಾವಲ್ಲ, ನೋಡ್ತೀವಲ್ಲ, ಎಲ್ಲರ ಮೆಸೇಜ್ ನೋಡಿದಾಗೆ ಗೊತ್ತಾಗೋದು ಇವರು ಕೂಡ ನಮ್ಮ ಹಾಗೆ ಇದ್ದಾರೆ, ಅದಕ್ಕೆ ನಮ್ಮ ವಿಡಿಯೋವನ್ನು ಇಷ್ಟಪಡ್ತಾರೆ ಅಂಥೇಳಿ ಗೊತ್ತಾಗ್ಬಿಡ್ತದೆ. ಈಗ ನೋಡ್ರಿ, ನಿನ್ನೆ ಸಾಯಂಕಾಲದ ವಿಡಿಯೋ ಮತ್ತು ಮನೆ ಒಳಗೆ ಧನತ್ರಯೋದಶಿ ಪೂಜಾ, ಹಾಗೆ ಜಲತ್ರಯೋದಶಿದು ವಿಡಿಯೋ ಎರಡು ಕೂಡ ಹೆಂಗೆ ಆಚರಣೆ ಮಾಡಿದ್ವಿ ಅನ್ನೋದನ್ನು ಸ್ವಲ್ಪ ಸ್ವಲ್ಪ ಕ್ಲಿಪ್ಸು ನಿಮ್ಮ ಜೊತೆ ಯಾವಾಗಲೂ ಶೇರ್ ಮಾಡ್ಕೋತೀನಿ. ಹಂಗೆ ಒಂದಿಷ್ಟು ನಮ್ಮ ಫ್ಯಾಮ್ಲಿಯರ್ಸು ವಿಡಿಯೋವನ್ನು ಏನು ಮಾಡಿದ್ರಿ ಅನ್ನೋ ಒಂದು ಕ್ಯೂರಿಯಾಸಿಟಿ ಇರ್ತದಲ್ಲ. ಅವರು ಎಲ್ಲರೂ ನಮ್ಗಿಂತ ಹೆಚ್ಚು ಪೂಜೆ ಮಾಡ್ತಾರೆ, ಹೆಚ್ಚು ಸ್ತೋತ್ರಗಳನ್ನು ಹೇಳ್ತಿರ್ತಾರೆ. ಆದರೂ ಕೂಡ ಒಂದೇನೋ ಒಂದು ಹೆಂಗೆ ಅದಕ್ಕೊಂದು ಹೊಂದ್ಕೊಂಡು ಬಿಟ್ಟಿರ್ತೀವಿ ನಾವು. ಇದು ವಿಡಿಯೋನ್ನೇ ನೋಡಲೇಬೇಕು, ಯಾಕಂದ್ರೆ ಮೆಸೇಜಸ್ ಬರ್ತಾವಲ್ಲ, ನೋಡ್ತೀನಲ್ಲ, ಖುಷಿ ಆಗ್ತದೆ. ಏನೋ ನಿಮಗೂ ನೋಡಿದಾಗ ನಮ್ಮಲ್ಲಿ ಏನು ಮಾಡಿದ್ವಿ ಅಂಥೇಳಿ ನೋಡ್ತಿರ್ತೀರಿ. ಅದ್ರ ಸಲುವಾಗಿ ಎಲ್ಲ ಶೇರ್ ಮಾಡ್ಕೊಳ್ಳೋದು. ಒಂದು ದೀಪದಿಂದ ಇನ್ನೊಂದು ದೀಪವನ್ನು ಹೇಗೆ ಹಚ್ಚುತ್ತೇವೆಯೋ ಹಾಗೆ ಭಗವಂತನು ತನ್ನ ಅನೇಕ ರೂಪಗಳನ್ನು ಸೃಷ್ಟಿ ಮಾಡುವವನು. ಅವನ ಲೀಲೆಯ ಬಗೆಯನ್ನು ದೀಪ ಹಚ್ಚುವಾಗ ಮಾಡುತ್ತಾ, ದೀಪದಲ್ಲಿ ಇರುವ ಭಗವದ್ರೂಪವನ್ನು ಚಿಂತಿಸುತ್ತಾ ನಮಸ್ಕರಿಸಿ ಮತ್ತು ಶ್ರೀಹರಿ ವಾಯುಗುರುಗಳ ಅನುಗ್ರಹ ಎಂಬ ದೀಪ ನಮ್ಮೆಲ್ಲರ ಜೀವನದಲ್ಲಿ ಬೆಳಗಲಿ. ಬೆಳಕಿನ ಹಬ್ಬ ದೀಪಾವಳಿ ಎಲ್ಲರ ಬಾಳಲ್ಲಿ ಬೆಳಕನ್ನು ನೀಡಲಿ. ನರಕಾಸುರನನ್ನು ಸಂಹರಿಸಿದಂತೆ ಶ್ರೀಹರಿಯು ನಮ್ಮಲ್ಲಿರುವ ದುರ್ಗುಣ, ಆಲಸ್ಯ, ದಾರಿದ್ರ್ಯಗಳನ್ನು ನಿವಾರಿಸಲಿ. ನಮಗೆ ಬರುವ ಅಪಮೃತ್ಯು ಪರಿಹರಿಸಿ ಸಾಧನೆಗೆ ಬೇಕಾದ ಜ್ಞಾನ, ಭಕ್ತಿ, ವೈರಾಗ್ಯವನ್ನು ಕರುಣಿಸಲಿ ಎಂದು ಶ್ರೀಕೃಷ್ಣ ಪರಮಾತ್ಮನಲ್ಲಿ ಪ್ರಾರ್ಥನೆ ಮಾಡುತ್ತಾ ಸಕಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಹಾಯ್ ಮಾಡ. ಸೀರಿಯಸ್ ಆಗಿ ಮಾಡ್ತಾಳವ.
ನೀ ಕ್ಯೂಟ್ ಇದಿ ನೋಡು.
ವಶಿಷ್ಠ ಅಂತ ಹೆಸರು. ವಶಿಷ್ಠ.
ಭೀತೆ ಜಗದಂಬಾ ವಿದಯಾತೆ ಜೀವತಿ ತವ ಪೋತೆ. ಜಯ ಜಯ ಸಾಗರ ಸದನ ಜಯ कान्त्यार्जित मदना जय दुष्टान्तक कदना कुन्द मुकुलधरणा सुररमणीनुत चरणे सुमन सङ्कटहरणे सुस्वररञ्जित वीणे सुन्दर निज किरणे भजदिन्दीवर सोमा भवमुख्यामर काम भयमूलाळि विराम भञ्जित भीमा कुङ्कुमरञ्जित काले कुञ्जर बान्धवलोले कलदौतामलचेले कृन्तकुजनजाले धृतकरुणारसपूरे धनधान्योत्सवधीरे ध्वनिलवनिन्दितकीरे धीरे जनुजधारे सुररुकुञ्जर कुञ्ज विहार सुरवर परिवार वरकनकाधिक सुषमे वननिलयालय भीमे वदन विजित सोमे मदकलबालसगमने मधुमथनालसनयने मृदुलोलालकरचने मधुरसरसगाने व्याघ्रपुरीवरनिलये व्यासपदार्चितहृदये कुरु करुणामयि सदये विविध निगम। श्रीशाकम्भरी कवचम्। शक्र उवाच। शाकम्भर्यास्तु कवचं सर्वरक्षाकरं नृणां यन्न कस्यचिदाख्यातं तन्मे कथय षण्मुख। स्कन्द उवाच। शक्रशाकम्भरी दिव्याः कवचं सिद्धिदायकम् कथयामि महाभाग शृणु सर्वशुभावहम्। अस्य श्रीशाकाम्बरी कवचस्य स्कन्द ऋषिः, शाकम्भरी देवता, अनुष्टुप् छन्दः, चतुर्विध पुरुषार्थ सिद्ध्यर्थे जपे विनियोगः। ध्यानम्। शूलं खड्गं चडमरुं ददानामभयप्रदं सिंहासनस्थां ध्यायामि देवी शाकाम्बरीमहम्। शाकम्भरी शिरः पातु नेत्रे मे रक्तदन्तिका, कर्णौ मे नन्दजा पातु नासिकां पातु पार्वती, ओष्ठौ पातु महाकाली महालक्ष्मी च मे मुखम्, महासरस्वती जिह्वां चामुण्डावतु मे रदा, कालकण्ठसतीकण्ठं भद्रकाली करद्वयं हृदयं पातु कौमारी कुक्षिं मे पातु वैष्णवी नाभिं मेऽवतु वाराही ब्राह्मी पार्श्वे रमावतु पृष्ठं मे नारसिंही च योगीशा पातु मे कटिम् ऊरु मे पातु वामोरु जानुनी जगदम्बिका जङ्घे मे चण्डिका पातु पादौ मे पातु शाम्भवी शिरः प्रभृति पादां पातु मां सर्वमङ्गला रात्रौ पातु दिवा पातु त्रिसन्ध्यं पातु मां शिवा गच्छन्तं पातु तिष्ठन्तं शयानां पातु शूलिनी राजद्वारे च कान्तारे खड्गिनी पातु मां पति सङ्ग्रामे सङ्कटे वादे नद्युत्तारे महावने ब्राह्मणेनात्मशूलस्य पातु मां परमेश्वरी गृहं पातु कुटुम्बं मे पशुक्षेत्रधनादिकं योगक्षेमं च सततं पातु मे बनशङ्करी। इतीदं कवचं पुण्यं शाकम्भर्या प्रकीर्तितं यस्त्र सन्ध्यं पठेच्चक्र सर्वापद्भिः समुच्यते। तुष्टिं पुष्टिं तथारोग्यं सन्ततिं सम्पदं च शं शत्रुक्षयं समाप्नोति कवचस्यास्य पाठकः। शाकिनी डाकिनी भूत बालग्रह महाग्रह नश्यन्ति दर्शनास्त्राः कवचं पठस्त्रद्वयम्। सर्वत्र जयाप्नोति धनलाभं च पुष्कलं विद्यां वाक्पटुत्वं चापि शाकम्भर्या प्रसादतः। आवर्तन सहस्रेण कवचस्यास्य वासव यद्यत् कामयते भीष्टं तत्सर्वं प्राप्नुयात् ध्रुवम्। इति श्री स्कन्दपुराणे स्कन्दप्रोक्तं शाकम्भरी कवचं सम्पूर्णम्।
ಶ್ರೀರಸ್ತು, ಶುಭಮಸ್ತು.
अतः श्री दुर्गा सप्तश्लोकी। ज्ञानिनामपि चेतांसि देवी भगवती हि सा बलादाकृष्य मोहाय महामाया प्रयच्छति। दुर्गे स्मृता हरसि भीतिमशेषजन्तो
स्वस्थैः स्मृता मतिमतीव शुभां ददासि। दारिद्र्य दुःख भयहारिणि का त्वदन्या सर्वोपकारकरणाय सदा दर्शिता।
सर्वमङ्गलमाङ्गल्ये शिवे सर्वार्थसाधिके शरण्ये त्र्यम्बके गौरी नारायणि नमोऽस्तुते।
ದಿನನಿತ್ಯ ಈ ದೀಪಾವಳಿ ಒಳಗೆ ಮುಂಜಾನೆ ಮತ್ತು ಸಾಯಂಕಾಲ ಗೋಧೂಳಿ ಮುಹೂರ್ತ ಮತ್ತು ಮುಂಜಾನೆ ಬ್ರಾಹ್ಮಿ ಮುಹೂರ್ತ, ಇವೆರಡರವು ಎಷ್ಟು ಇಂಪಾರ್ಟೆಂಟ್ ಅಂತಂದ್ರೆ, ಮನೆ ಮುಂದೆ ಥಳಿ ರಂಗೋಲಿ, ತುಳಸಿ ಮುಂದೆ ದೀಪ ಮಿನಿಮಮ್ 5 ದೀಪನಾದರೂ ಹಚ್ಚಬೇಕು. ನನಗೆ ಗೊತ್ತಿದ್ದನ್ನು ಶೇರ್ ಮಾಡ್ಕೋತೀನಿ, ಎಲ್ರಿಗೂ ಗೊತ್ತಿರ್ತದೆ, ಆದರೂ ಕೂಡ ಒಂದು ಸಾರಿ ಹೇಳೋದು ಒಳ್ಳೆಯದು ಅಂತ ತಿಳ್ಕೊಂಡು ಹೇಳಿಕತ್ತೀನಿ. ಮತ್ತು ರಂಗೋಲಿ ಕಲರ್ ಎಲ್ಲರೂ ನನಗೆ ಕೇಳ್ತಿದ್ರಿ, ದಿನನಿತ್ಯ ನೀವು ಕಲರ್ ರಂಗೋಲಿ ಹಾಕ್ತಿರಲ್ಲ, ನಾವು ದೀಪಾವಳಿ ಹಬ್ಬ ಇದ್ದಾಗ ಅಷ್ಟೇ ಹಾಕಿರ್ತೀವಿ ಅಂತೇಳಿ. ಈಗಾದರೂ ಒಂದು 5 ದಿವಸ ಹಾಕ್ರಿ. ನನಗಂತೂ ದಿನನಿತ್ಯನೇ ಹಾಕಿ ರೂಢಿ ಅದ. ಆದರೂ ಸಿಂಪಲ್ ಆದ ರಂಗೋಲಿ ಎಲ್ಲರೂ ಇಷ್ಟಪಡ್ತೀರಿ. ಅವು ಕೂಡ ಅದೇ ಹೇಳ್ತೀನಲ್ರಿ, ಇವತ್ತು ನಾ ಅದೇ ಅಂದೆ, ಏನೋ ಬೇರೆ ಹಾಕಬೇಕು ಅಂದ್ಕೊಂಡಾಗ ಅಲ್ಲಿ ಒಂಥರ ಅದು ಆವಾಗಿಂದ ಅವಾಗೆ ಏನೋ ಒಂದು ಹೊಸದೊಂದು ಡಿಸೈನ್ ನನ್ನಿಂದ ನಮ್ಮಿಂದಾನೇ ಕ್ರಿಯೇಟ್ ಆದ್ದು. ಅಂದ್ರೆ ಮುಂಜಾನೆ ಬ್ರಾಹ್ಮಿ ಮುಹೂರ್ತದ ಬಗ್ಗೆ ಎಷ್ಟು ಹೇಳಿದರೂ ಕಡಿಮೆ. ಹಂಗೆ ಐಡಿಯಾಸು ಯಾಕೆ ಬರ್ತಾವಂದ್ರೆ ಎಲ್ರಿಗೂ ಬರ್ತಾವ್ರಿ, ನನಗೆ ಒಬ್ಬಾಕಿಗೆ ಅಂತಲ್ಲ. ಮುಂಜಾನೆದ್ದು ತಲೆ ಅಷ್ಟು ಶಾಂತ ಇರ್ತದೆ, ಡಿಸ್ಟರ್ಬೆನ್ಸ್ ಇರಂಗಿಲ್ಲ, ಯಾವುದೇ ಕಡೆ ವಿಚಾರಗಳು ಇರಂಗಿಲ್ಲ. ಹಾಗೆ ಟೈಮ್ ಹೆಂಗೆ ಹೆಂಗೆ ಆಗ್ತದೆ ಹಂಗೆ ಮೈಂಡ್ ಡಿಸ್ಟರ್ಬೆನ್ಸ್ ಜಾಸ್ತಿ ಆಗ್ತದೆ, ಆ ಕಡೆ ಈ ಕಡೆ ಆಲೋಚನೆಗಳು ಹೆಚ್ಚಾಗ್ತವೆ. ಹೀಗಾಗಿ ಐಡಿಯಾಸ್ ಬರಂಗಿಲ್ಲ. ಬ್ರಾಹ್ಮಿ ಮುಹೂರ್ತದೊಳಗೆ ಎದ್ರೆ ಎಷ್ಟು ಏಕಚಿತ್ತದಿಂದ ನಾವು ಏನು ಕೆಲಸ ಮಾಡಿದರೂ ಸಕ್ಸಸ್ ಆಗೋದು ಅದಕ್ಕೆ ರೀ. ಒಂದು ರಂಗೋಲಿಯಿಂದ ಎಷ್ಟೆಲ್ಲ ಅದ್ರ ಹಿಂದೆ ಹೋದ್ರೆ ಸಾಕಷ್ಟು. ಅದಕ್ಕೆ ಮೊದಲು ನಾವು ಈ 5 ದಿವಸದನ್ನಾದರೂ ರಂಗೋಲಿಯನ್ನು ಕಲರ್ಫುಲ್ಲಾಗಿ, ನಮ್ಮ ಲೈಫು ಕೂಡ ಹಂಗೆ ಕಲರ್ಫುಲ್ಲಾಗೇ ಇರ್ತದೆ. ಅಷ್ಟು ಮಹತ್ವದ ರಂಗೋಲಿ ಮಹತ್ವನೇ ಎಷ್ಟು ಹೇಳಿದರೂ ಸಾಲದು. ಅದೇ ಹೇಳ್ತೀನಲ್ರಿ, ರಂಗೋಲಿ ಒಂದು ಮುಂಜಾನೆ ಒಂದು ವಾಕಿಂಗು, ಒಂದು ರಂಗೋಲಿ, ಒಂದು ಊಟದ ಬಗ್ಗೆ, ಒಂದು ದೇವರು, ಇವುಗಳ ಬಗ್ಗೆ ಎಷ್ಟು ಎಷ್ಟು ಹೇಳಿದರೂ ಜೀವನ ಪರ್ಯಂತ ಮುಗಿಲಾರ್ದಷ್ಟು ಇರ್ತಾವ. ಯಾಕಂದ್ರೆ ಅಷ್ಟು ವಿಷಯ ಸಂಗ್ರಹಣೆ ಇದ್ದೇ ಇರ್ತದೆ, ಎಲ್ಲರ ಹತ್ರನೂ ಇರ್ತದೆ. ನಾವು ನನಗೆ ಗೊತ್ತಿದ್ದಿದ್ದನ್ನು ನಾನು ಶೇರ್ ಮಾಡ್ಕೊಳ್ಳೋದು, ನಿಮಗೆ ಗೊತ್ತಿದ್ದಿದ್ದನ್ನು ನೀವು ಶೇರ್ ಮಾಡ್ಕೊಳ್ಳೋದು. ಮತ್ತು ಇವತ್ತಿನ ಈ ರಂಗೋಲಿ ಎಷ್ಟು ಬಂದಾವ, ರಂಗೋಲಿ 2 ರಂಗೋಲೀಸ್ ಬಂದಾವ ರೀ ನಿಮಗೆ. ಸಾಯಂಕಾಲದೊಂದು, ಅರ್ಲಿ ಮಾರ್ನಿಂಗ್ ಈಗ ನೋಡ್ಲಿಕ್ಕತ್ತದ್ದು ಇವತ್ತಿನ ರಂಗೋಲಿ ರೀ.
ದೀಪಾವಳಿ ಅಂದ ತಕ್ಷಣ ಕಲರ್ಫುಲ್ ರಂಗೋಲಿ, ಲಕ್ಷ್ಮೀನಾರಾಯಣರ ಪೂಜೆ, ಲಕ್ಷ್ಮೀ ಪೂಜೆ, ಆಮೇಲೆ ಫರಾಳ ಅಡಿಗೆ, ಥರಥರನಾದ ಅಡಿಗೆಗಳು, ಬಂಧು ಬಳಗ, ಇದು ಎಲ್ಲವೂ ಕೂಡಿ ಅಷ್ಟು ಚಂದ ಇರ್ತದೆ. ಅದರ ಜೊತೆ ಜೊತೆಗೆ ಇವತ್ತಿನ ದಿವಸ ಎಣ್ಣೆ ಸ್ನಾನ ಎಷ್ಟು ಮುಖ್ಯ ಅಂತಂದ್ರೆ, ಶರೀರಕ್ಕೆ ಎಣ್ಣೆ ಹಚ್ಚಿ ಅದನ್ನು ತಿಕ್ಕಿ ತ್ವಚೆಯಲ್ಲಿ ಇಂಗಿಸಿ ನಂತರ ಬಿಸಿ ನೀರಿನಿಂದ ಸ್ನಾನ ಮಾಡುವುದಂದರೆ ಅಭ್ಯಂಗ ಸ್ನಾನ, ಹೌದಿಲ್ರಿ? ಈ ಸ್ನಾನದಿಂದ ಎಷ್ಟು ಲಾಭಗಳವ ಅಂತಂದ್ರೆ, ಸ್ನಾನದಿಂದ ರಜ ತಮ ಗುಣಗಳು 1 ಲಕ್ಷಾಂಶದಷ್ಟು ಕಡಿಮೆಯಾಗಿ ಅಷ್ಟೇ ಪ್ರಮಾಣದಲ್ಲಿ ಸತ್ವಗುಣವು ಹೆಚ್ಚಾಗುತ್ತದೆ. ಇದರ ಪರಿಣಾಮವು ನಿತ್ಯದ ಸ್ನಾನದಿಂದ 3 ಗಂಟೆ ಉಳಿದರೆ ಅಭ್ಯಂಗ ಸ್ನಾನದ ಪ್ರಭಾವವು 4ರಿಂದ 5 ಗಂಟೆ ಉಳಿಯುತ್ತದೆ. ಚರ್ಮಕ್ಕೆ ಯಾವಾಗಲೂ ಸ್ನಿಗ್ಧತೆ ಇರಬೇಕಾಗುತ್ತದೆ, ಆದ್ದರಿಂದ ಎಣ್ಣೆಯನ್ನು ಹಚ್ಚುತ್ತಾರೆ. ಬಿಸಿ ನೀರು ಮಂಗಲಕಾರಕ ಮತ್ತು ಶರೀರಕ್ಕೆ ಸುಖದಾಯಕವಾಗಿರುತ್ತದೆ. ಆದ್ದರಿಂದ ಬಿಸಿ ನೀರಿನಿಂದ ಸ್ನಾನವನ್ನು ಮಾಡುತ್ತಾರೆ. ಎಣ್ಣೆಯನ್ನು ಹಚ್ಚಿದ ನಂತರ ಸ್ನಾನವನ್ನು ಮಾಡುವುದರಿಂದ ಚರ್ಮ ಮತ್ತು ಕೂದಲಿಗೆ ಬೇಕಾದಷ್ಟು ಎಣ್ಣೆಯು ಉಳಿಯುತ್ತದೆ. ಆದುದರಿಂದ ಸ್ನಾನಕ್ಕೆ ಮೊದಲು ಎಣ್ಣೆಯನ್ನು ಹಚ್ಚುವುದು ಅತ್ಯವಶ್ಯಕವಾಗಿದೆ. ಸ್ನಾನದ ನಂತರ ಎಣ್ಣೆಯನ್ನು ಹಚ್ಚುವುದು ಯೋಗ್ಯವೇ ಅಲ್ಲ. ಎಷ್ಟು ನೋಡ್ರಿ, ದೀಪಾವಳಿಯ ದಿನಗಳಲ್ಲಿ ಅಭ್ಯಂಗ ಸ್ನಾನ ಮಾಡುವುದರಿಂದ ವ್ಯಕ್ತಿಗೆ ಉಳಿದ ದಿನಗಳ 6% ಹೆಚ್ಚು ಸಾತ್ವಿಕತೆಯು ಸಿಗುತ್ತದೆ. ಆದ್ದರಿಂದ ಅಭ್ಯಂಗ ಸ್ನಾನ ದೀಪಾವಳಿ ಒಳಗೆ ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್ ಇರ್ತದೆ.
ಪಂಕಜಮುಖಿಯರೆಲ್ಲರೂ ಬಂದು ಲಕ್ಷ್ಮೀ ವೆಂಕಟರಮಣಗಾರತಿ ಎತ್ತಿರಿ. ಪಂಕಜಮುಖಿಯರೆಲ್ಲರೂ ಬಂದು ಲಕ್ಷ್ಮೀ ವೆಂಕಟರಮಣಗಾರತಿ ಎತ್ತಿರಿ. ಮತ್ಸ್ಯವತಾರಗೆ ಮಂದರೋದ್ಧಾರಗೆ ಅಚ್ಚರಿಯಿಂದ ಭೂಮಿ ತಂದವ್ಗೆ, ಹೆಚ್ಚಾದ ಉಕ್ಕಿನ ಕಂಬದಿಂದಲಿ ಬಂದ ಲಕ್ಷ್ಮೀ ನರಸಿಂಹಗಾರತಿ ಎತ್ತಿರಿ. ವಾಮನ ರೂಪಲಿ ದಾನ ಬೇಡಿದವಗೆ, ಪ್ರೇಮದಿ ಕೊಡಲಿಯ ಪಿಡಿದವಗೆ, ರಾಮಚಂದ್ರನಾಗಿ ದಶಶಿರನನ್ನು ಕೊಂದ ಸ್ವಾಮಿ ಶ್ರೀಕೃಷ್ಣಗಾರತಿ ಎತ್ತಿರಿ. ಬತ್ತಲೆ ನಿಂತಗೆ ಬೌದ್ಧವತಾರಗೆ, ಉತ್ತಮ ಅಶ್ವ ನೇರಿದವಗೆ, ಭಕ್ತರ ಸಲಹುವ ಪುರಂದರ ವಿಠಲಗೆ ಮುತ್ತೈದೆಯರೆಲ್ಲರಾರತಿ ಎತ್ತಿರಿ. ಪಂಕಜಮುಖಿಯರೆಲ್ಲರೂ ಬಂದು ಲಕ್ಷ್ಮೀ ವೆಂಕಟರಮಣಗಾರತಿ ಎತ್ತಿರಿ. ಪಂಕಜಮುಖಿಯರೆಲ್ಲರೂ ಬಂದು ಲಕ್ಷ್ಮೀ ನರಸಿಂಹಗಾರತಿ ಎತ್ತಿರಿ. ಪಂಕಜಮುಖಿಯರೆಲ್ಲರೂ ಬಂದು ಸ್ವಾಮಿ ಶ್ರೀಕೃಷ್ಣಗಾರತಿ ಎತ್ತಿರಿ. ಪಂಕಜಮುಖಿಯರೆಲ್ಲರೂ ಬಂದು
ಲಕ್ಷ್ಮೀ ನರಸಿಂಹಗಾರತಿ ಎತ್ತಿರಿ.
ಕೃಷ್ಣೇ.
ಕೃಷ್ಣ ಕೃಷ್ಣೇ ಕೃಷ್ಣ ಕೃಷ್ಣೇ.
ಕೃಷ್ಣೇ ಕೃಷ್ಣ ಕೃಷ್ಣ ನಿಗಾರುತಿಯ ಬೆಳಗುವೆ ನಾನೀಗ. ಕುಂಕುಮ ತಗೋ.
ಕುಂಕುಮ.
ಅರ್ಶಿನ ಕುಂಕುಮ ಹಚ್ಚಲಿ. ರಾಧಾರಮಣನಿಗೆ ಮನೋಹರಗೆ ಬೇಗ. ಗೋಕುಲದಲ್ಲಿ ಹುಟ್ಟಿ ಗೋವುಗಳನ್ನೇ ಕಾಯ್ದ ಗೋಪಾಲ ಕೃಷ್ಣನಿಗೀಗ, ಗೋಪಾಲ ಕೃಷ್ಣನಿಗೆ, ರಾಧಾರಮಣನಿಗೆ ಮನೋಹರಗೆ.
ಹಂಗೆ ಹಾಕಿದ್ರೆ ನಡೆದಿಲ್ಲ. ಇಲ್ಲ ಇಲ್ಲ, 500, 500.
ಕೃಷ್ಣ.
500. ಇಲ್ಲ ಇಲ್ಲ, ಅಮ್ಮ ಕಡೆಯಿಂದ.
ಕೃಷ್ಣ ನಿಗಾರುತಿಯ ಬೆಳಗುವೆ ನಾನೀಗ ರಾಧಾರಮಣನಿಗೆ ಮನೋಹರಗೆ ಬೇಗ. ಇದು ಮಾಡ್ಬೇಕೇನ?
ಈ ಕಡೆಯಿಂದ ತಗೋ. ಈ ಕಡೆಯಿಂದ ತಗೊಂಡು ಅಪೋಸಿಟ್. ಹಾಂ, ಹಾಕು.
ಹೆಂಗೆ?
ತುಳಸಿ ಮುಂದೆ ಹಂಗೆ ದೇವ್ರಿಗೆ ಮಾಡಿ ತೊಗೊಂಬಂದಿರ್ತೀನಿ.
ಬಿಡು ಮಗ, ಇಬ್ರು
ನಡಿ.
ಕೃಷ್ಣ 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 ನಿಗಾರುತಿಯ ಬೆಳಗುವೆ ನಾನೀಗ ರಾಧಾರಮಣನಿಗೆ ಮನೋಹರಗೆ ಬೇಗ. ಇಲ್ಲಿ ಇಡ್ಬೇಕಲ್ಲ, ಮಾಡ್ಬೇಕಲ್ಲ.
ಆಯ್ತು, ಇಲ್ಲಿ ಇಟ್ಬಿಡ್ರಿ, ಇಲ್ಲೇ ಇಟ್ಬಿಡ್ರಿ, ತುಳಸಿ ಮುಂದೆ ಬಾಗಿಲ ಮುಂದೆ.
ಹಿಡ್ಕೊಳ್ಳಿ ಬಟ್ಟೆ, ತುಳಸಿ ಮುಂದೆ ಇಟ್ಬಿಡು.
ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಎಲ್ರಿಗೂ. ಈ ದೀಪಾವಳಿ ಹಬ್ಬ ಎಲ್ರಿಗೂ ಎಲ್ಲರ ಬಾಳಲ್ಲಿ ಬೆಳಕನ್ನ ತರಲಿ. ಕತ್ತಲೆ ಮತ್ತು ಕಷ್ಟ ಎಲ್ಲವೂ ದೂರಾಗಿ ಬೆಳಕು ಮಾತ್ರ ಎಲ್ಲರ ಜೀವನದಲ್ಲಿ ಇರಲಿ. ಅದರ ಜೊತೆ ಒಳ್ಳೊಳ್ಳೆ ವಿಚಾರಗಳು ಮತ್ತು ಅದರ ಜೊತೆ ಜೊತೆಗೆ ಎಲ್ರಿಗೂ ಎಲ್ಲರ ಆಸೆಗಳು ಈಡೇರಲಿ ಮತ್ತು ಎಲ್ಲರ ಮನೆಯಲ್ಲೂ ಬೆಳಕು ಮತ್ತು ಮನದಲ್ಲೂ ಬೆಳಕು ಇರಲಿ ಅಂತ ಹೇಳ್ತಾ ದೀಪಾವಳಿ ಹಬ್ಬದ ಶುಭಾಶಯಗಳು ಎಲ್ರಿಗೂ.
ಹಾರ್ದಿಕ
ದೇವರು ಒಳ್ಳೇದನ್ನ ಮಾಡಲಿ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದ್ರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.